ಹಾ, ಅಯ್ಯೋ ಅಯ್ಯೋ, ಕಾಲಿಗೆಲ್ಲ ಬೀಳಬಾರ್ದು, ದೊಡ್ಡವರಿದ್ದೀರಿ.
ನಮಸ್ಕಾರ.
ರಂಜಾನ್ ಪವಿತ್ರ ಮಾಸ ನಡೀತಾ ಇದೆ. ಆ ಪವಿತ್ರ ಮಾಸದಂದು ಒಂದು ಕುಟುಂಬ ಸಾಕಷ್ಟು ನೋವನ್ನು ಅನುಭವಿಸ್ತಿದೆ. ಏನಾಗ್ಬೇಕು ಅಂತಿದ್ದೀರಿ ದೊಡ್ಡವರಾದ್ಮೇಲೆ?
ಪೊಲೀಸ್.
ಪೊಲೀಸು. ಓ, ಸಮಾಧಾನ ಮಾಡ್ಕೊಳ್ಳಿ. ಅಯ್ಯೋ, ಇಲ್ಲಿ ಆಗಿದ್ದಾಗೋಯ್ತು. ಎರಡು ಮಕ್ಳವೇ.
ಅದೇ ಧೈರ್ಯ ಗಟ್ಟಿ ಮಾಡೈತ್ರಿ, ಏನ್ ಮಾಡೋದು?
ಆ ಎರಡು ಮಕ್ಳವೇ,
ಮಕ್ಕಳ ಸಲುವಾಗಿ ಧೈರ್ಯ ಗಟ್ಟಿ ಮಾಡಿ ಕೂತ್ಕೊಂಡೇನ್ರಿ.
ಎರಡು ಮಕ್ಳವೇ. ಮಕ್ಳು ನೋಡಿ ಅಳಬೇಡಿ ಅಷ್ಟೇ, ಧೈರ್ಯವಾಗಿರಿ. ಎರಡು ಮಕ್ಳವೇ, ಅಳ್ಬೇಡ್ರಿ. ಇಲ್ಲಿ ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ನ ನೆಕ್ಸ್ಟ್ ವಿಡಿಯೋಗೆ ಬರ್ತಾ ಇದೀವಿ. ಇವತ್ತು ರಂಜಾನ್ ಪವಿತ್ರ ಮಾಸ ನಡೀತಾ ಇದೆ. ಆ ಪವಿತ್ರ ಮಾಸದಂದು ಒಂದು ಕುಟುಂಬ ಸಾಕಷ್ಟು ನೋವನ್ನು ಅನುಭವಿಸ್ತಿದೆ. ಅವ್ರದ್ದು ಕತೆ ಏನು ಏನು ಅಂತ ಈಗ ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಬನ್ನಿ ನೋಡೋಣ. ನಮ್ಮ ತಂಡ ಹುಡುಕಿಟ್ಟಿದೆ, ರಿಸರ್ಚ್ ಮಾಡಿ, ಅದ್ರ ಪ್ರಕಾರನೇ ಹೋಗ್ತಾ ಇದೀವಿ ಇವಾಗ. ಬಡ ಬಡ ಕುಟುಂಬ ಅಂತೆ, ಏನ್ ಮಾಡ್ತಾರೆ ಏನು ಎತ್ತ ಅಂತ ನೋಡೋಣ ಬನ್ನಿ. ಇಲ್ಲೇನ ಇರೋದವರು? ಶೆಡ್ಡ ಯಾರ್ಯಾರು ಇರ್ತಾರಂತೆ? ಹೆಸ್ರೇನಾದ್ರು ಗೊತ್ತಾ? ಅಮಿದಾ. ಮಕ್ಕಳ ಹೆಸರು ತಿಳ್ಕೊಂಡಿಲ್ವಾ? ಯಾರಿಲ್ಲಿ ಅಮಿದಾ ಎಲ್ಲಿದ್ದಾರೆ? ನಮಸ್ಕಾರ, ಹೇಗಿದ್ದೀರಿ? ಆ ಯಾವ ಮನೆ? ಅಮ್ಮ ನಮಸ್ಕಾರ. ಈ ಮನೆನಾ? ನಮಸ್ಕಾರ,
ನಮಸ್ಕಾರ ರೀ. ನಾವೇ ನಮಸ್ಕಾರ ಮಾಡ್ಕೊಂಡು ನೋಡ್ರಿ.
ಹೇಗಿದ್ದೀರಿ?
ಹಿಂಗೆ ಇವ್ ನೋಡ್ರಿ, ಹೆಂಗ್ ಶಿವ ಇಟ್ಟಾನ ಹಂಗೆ.
ಹೌದಾ?
ಏನ್ ಮಾಡೋದ್ರಿ ಪರಮಾತ್ಮ ತಂದು ಹೇಳಕ ಎಲ್ಲ.
ಹಾ, ಏನವ್ವ ನಿಮ್ಮ ಹೆಸರು?
ಹಮೀದಾ ಬೇಗಮ್ ರೀ.
ಅಮಿತಾ ಬೇಗಮ್.
ಮುಸ್ಲಿಮ್ ರೀ ನಾವು, ಮುಸ್ಲಿಮ್.
ಹಾ, ಅಯ್ಯೋ, ಯಾವ ಜನ ಆದ್ರೇನು, ಕನ್ನಡದವರು, ಅದು ಬಹಳ ಮುಖ್ಯವಾಗ.
ಹಾ, ಕನ್ನಡದವ್ರಿ ರೀ ನಾವು. ಏನ್ ಮಾಡೋದು, ಪರಿಸ್ಥಿತಿ ಹಿಂಗಾದ ನಮ್ದು.
ತಲೆ ಕೆಡ್ಸ್ಕೋಬೇಡಿ ಅಮ್ಮ. ಇವರು?
ಮಕ್ಕಳು ರೀ, ಮೊಮ್ಮಕ್ಕಳು. ಮಗ ಸತ್ತೋಗ್ಯಾನ, ಇಬ್ರು ಮೊಮ್ಮಕ್ಕಳು ರೀ.
ಹಾ, ಹೌದಾ? ಏನ್ ನಿಮ್ಮ ಹೆಸರು?
ಇಸ್ಮೆ
ಇಸ್ಮಾಯಿಲ್.
ಇಸ್ಮಾಯಿಲ್. ನಮಸ್ಕಾರ, ಚೆನ್ನಾಗಿದ್ದೀರಾ? ನಿಮ್ಮ ಹೆಸರು?
ರಾಜಪ್ಪ.
ಈ ರಾಜ.
ರಾಜ. ರಾಜ, ರಾಜನಂಗೆ ಇದ್ದೀರಾ?
ಹ್ಞೂ ಹ್ಞೂ ಆಗದಂಗೆ ಇದ್ದೀರಿ. ಏನು ಮಾಡೋದು, ಅವರಪ್ಪ 30 ವರ್ಷ ಒಳಗೆ ಹೊರಗೆ ಇದ್ದಲ್ರಿ, ಬಿಟ್ಟು ಸತ್ತೋಗ್ಯಾನ. ಏನು ಮಾಡೋದು, ಒಂದು ಫೋಟೋ ಬೇರೆ ಇಲ್ರಿ.
ಹಾ,
ಲಾಲು ಕರೆ ಹೇಗೆ ಯಾರು ಫೋಟೋ ಬಂಗಾರ.
ಇದೇ ನಾವು ಮನೆ?
ಇದೇ ಮನೇಲಿ ಸುಮ್ಮ ನಮ್ಮ ಓನರ್ಗಳು ಕೊಟ್ಟಾರಿ ಸುಮ್ಮ ಇರೋದಕ್ಕ.
ಯಾವ ಓನರು? ಅದೇ ಮನೆ ಕೆಲ್ಸಕ್ಕೆ ಹೋಗ್ತಿರಲ್ಲ ಅವ್ರು.
ಹಾಂ, ಮನೆ ಕೆಲ್ಸಕ್ಕೆ ಓನರ್ಗಳು ಕೊಟ್ಟಾರ.
ಬರ್ರಿ, ಮನೆ ತೋರಿಸ್ಬರ್ರವ.
ಹೋಗ್ರಿ.
ಅವ್ರು ಬಿಡು ಅಂದಾಗ ಬಿಡಬೇಕ್ರಿ, ಅವ್ರ ಕೆಲಸ ಬಿಟ್ಟಾಗ ಮನೆ ಬಿಡಬೇಕ್ರಿ ನಾವು.
ಕೆಲಸ ಬಿಡಿ ಅಂದಾಗ ಮನೆ.
ಹಾಂ, ಫ್ಯಾನ್ ಹತ್ತದ್ರಿ.
ಫ್ಯಾನ್ ಏನ್ ಬೇಡ ಅವ?
ಹಾಂ, ಇಲ್ಲ ಬೇಡ್ರಿ.
ಬೇಡ.
ಕೂತ್ಕೋರಿ.
ಫ್ಯಾನ್ ಏನ್ ಬೇಡ, ಕುಂತ್ಕೊಳ್ಳಿ.
ಮೊಳಕಾಲು ಬ್ಯಾನಿ ಅಂದ ಹಂಗೆ ಅದ್ರಿ ಈಗ ಇವಾಗ.
ಹಾ.
100 ರೂಪಾಯಿ ಕೊಟ್ಟು 30 ತೊಗೊಂಬಂದಿ ನೋಡ್ರಿ, ಮೊಳಕಾಲು ನಡ್ಲಾಗಲ್ಲ ಆಗ್ಯಾವ.
ಏನು ಮೂಳೆ ನೋವಿಗೆ?
ಮೂಳೆ ಮೂಳೆ ನೋವು ಆದ್ರಿ ಏನು ಮಾಡ್ಬೇಕು?
ಹ್ಮ್
ಮಗ ಸತ್ತ ಚಿಂತೆ ಇಷ್ಟು.
ಹ್ಮ್.
ಏನು ಮಾಡ್ಬೇಕು ರೀ? ಪಿಡಿಸಿತ್ತು ರೀ.
ಫಿಡ್ಸಿತ್ತು.
ಇಲ್ಲಿ ಬಿದ್ದಾನ, ಪೂರಾ ಸುಸ್ತಾಗ್ಬಿಟ್ಟದ.
ಹಾ.
ಒಯ್ದವನಿಗೆ ಹಾಸ್ಪಿಟಲಿಗೆ ಭರ್ತಿ ಮಾಡ್ಯಾರ.
ಹಾ.
ಒಂದು ವಾರ ಇಟ್ಟು 2.5 ಲಕ್ಷ ಎಲ್ಲ ಸಾಲ ಆಗಿತ್ತು.
ಹಾ.
1 ಲಕ್ಷ ಕೊಟ್ರೆ ಎಲ್ಲರೂ ಅವರು ಇವರು ಸೇರಿ, ಇನ್ನೂ 1.5 ಲಕ್ಷ ಆದ್ರಿ ಸಾಲ.
ಹಾ. ಹ್ಮ್ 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 ಹ್ಮ್
ಉಳಿಲಿಲ್ಲ ರೀ ಮಗ, ಏನು ಮಾಡ್ಬೇಕು?
ಹ್ಮ್ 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 ಹ್ಮ್
ಊರ ಕಡೆ ತೊಗೊಂಡೋದ ಆಂಬುಲೆನ್ಸ್ ಮಾಡಿಕೊಡು ಮಾಡಿದೆ. ಈಗ 22 ತಾರೀಕು 3 ತಿಂಗಳು ಆಗ್ತಾರೆ ಈಗ ಸತ್ತು.
ಹ್ಮ್ ಹ್ಮ್ ಹ್ಮ್. ನೀವು ಯಾದಗಿರಿಯವರು?
ಗುಲ್ಬರ್ಗ ಜಿಲ್ಲಾ ರೀ ನಮ್ಮದು.
ಗುಲ್ಬರ್ಗ ಜಿಲ್ಲೆ, ಜವರಿ ತಾಲೂಕು.
ಜೇವರ್ಗಿ ತಾಲೂಕು ರೀ.
ಅಲ್ಲಿಂದ ಇಲ್ಲಿ ಕೂಲಿ ಮಾಡಕ್ ಬಂದಿದ್ರಿ?
ಕೂಲಿ ಮಾಡ ನನ್ನ ಮಗ ನನ್ನ ಭಾಳ ವರ್ಷದಿಂದ ಇತ್ತು ರೀ. ನಾ ಈ ಮಕ್ಳು ಚಿಕ್ಕ ಅಂತ ತೊಗೊಂಡು ಊರಲ್ಲಿದ್ದೆ ನಾ.
ಹ್ಮ್.
ಈಗ ಒಂದು 1.5 ವರ್ಷ ಆಯ್ತು ನಾ ಇಲ್ಲಿ ಬಂದು.
ಹ್ಮ್.
ಮತ್ತು ಮಗ ಹಿಂಗೆ ಸತ್ತು ಹೋದನ್ರಿ. ಇದು ಕೆಲಸ ಮಾಡ್ಲಾಕ ಹೋಗ್ತಿದ್ದ, ಚೆನ್ನಾಗಿದ್ರು ಕೆಲಸ ಮಾಡ್ತಿದ್ದ, ಚೆನ್ನಾಗಿರ್ಲಿ ಕೆಲಸ ಮಾಡ್ತಿದ್ದಿಲ್ಲ. ಹಂಗೆ ಒಂದು ದಿವ್ಸ ಹಿಂಗೆ ಬಿದ್ದುಬಿಟ್ಟ ಮನೆ ಮುಂದೆ.
ಹ್ಮ್. ಇವ್ರಮ್ಮ ಎಲ್ಲಿ?
ಅವ್ರಮ್ಮ ಸತ್ತಂಗೆ ಅದು ಇದ್ರು ಇರ್ಲಾರ್ದಂಗೆ ನಮಗೆ ಬಿಟ್ಟೆ 2-3 ವರ್ಷ ಆಯ್ತು ರೀ.
ಯಾರು ಅಮ್ಮ?
ಗಂಡಗೆ ಬಿಟ್ಟು, ಗಂಡಗೆ ಬಿಟ್ಟಾಳ್ರಿ. ಈ ಮಕ್ಳಿಗಾರ ಐತಿ, ಮಕ್ಳು ಐತ್ರ ಅನ್ಬಲ್ಲೆ ಅವ್ರಿಗೆ.
ಏನಕ್ಕೆ ಬಿಟ್ರು?
ಹಿಂಗೆ ಆ ಗಂಡಗೆ ಬಿಡಿಸ್ ಬರ್ತದ, ನಾವು ಇರಲ್ಲ ಅವನ ಜೊತೆಗೆ ಅಂತ ಬಿಟ್ಟು ಬಿಟ್ಟಾಳ್ರಿ.
ಹೌದಮ್ಮ.
ಹಾಂ, ಆಕಿ ಏನು ನಮ್ಗೆ ಆಕಿ ಏನೋ ಸಂಬಂಧ ಇಲ್ಲ ರೀ. ಮಕ್ಳು ಮಾತ್ರ ಆಕಿ ಬಳಿ ಹೋಗಲ್ರಿ.
ಬಿಟ್ಬಿಟ್ರು.
ಆಕಿನ ಆಸೆನೇ ಬಿಟ್ಬಿಟ್ಟಿರಿ, ನಾವು ಏನು ಮಾಡೋದು ತಗೋರಿ.
ಹ್ಮ್ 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 ಹ್ಮ್.
ಮಕ್ಳಿಗೆ ಕೊಡ್ರಿ ಅಂತ ಆಕಿ ಮಕ್ಳು ಹೋಗಲ್ಲ, ನಾರ ಏನು ಮಾಡ್ಬೇಕು ರೀ?
ಮಕ್ಳು ಕೊಡಿ ಅಂತಾರೆ.
ಹಾಂ, ಮಕ್ಳು ಹೋಗಲ್ರಿ. 5 ತಿಂಗಳು ಮಕ್ಳಿಂದ ನಾನೇ ಜೋಕಿ ಬಂದು ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಗಂಡನ್ ಫಿಟ್ಸ್ ಇತ್ತು ಅಂತ ಬಿಟ್ಬಿಟ್ರಾ?
ಹಾಂ, ಬಿಡಿಸಿ ಬಿಟ್ಟಾಳ ನೋಡ್ರಿ. ಮತ್ತೆ
ಹ್ಮ್ ಹ್ಮ್ ಹ್ಮ್
ಹೆಂಗೆ ಮಾಡ್ಬೇಕು ಹಿಂಗಾದ್ರೆ? ಹೆಣ್ಮಕ್ಳು ಜಗಳ ವಿಚಿತ್ರ ಹಾರಿ ಈಗಿನ ಕಾಲ ಹೆಂಗಸರು ನಮ್ಮಂಗೆ ಇಲ್ರಿ, ಮೊದಲಿನಂಗೆ ಮಂದಿಗೆ
ಹ್ಮ್ ಹ್ಮ್ ಹ್ಮ್.
ಏನು ಮಾಡೋಕ್ಕಾಗಲ್ಲ. ಏ ಪಾಸಿದ ಬಿಟ್ಟು.
ರಾಜ ಅಂತ ನಿಮ್ಮ ಹೆಸರು ಅಲ್ಲ?
ಹಾಂ, ರಾಜ್ ಪಟೇಲ್ ಬರ್ತದ್ರಿ ನಮ್ಮ ಮಂದ್ಯಾಗ. ಸುಮ್ಮನೆ ನಾವು ರಾಜ ರಾಜ ಅಂತ
ಹಾ. ನಿಮ್ಮ ಹೆಸರು?
ಇಸ್ಮಾಯಿಲ್.
ಇಸ್ಮಾಯಿಲ್.
ಸೀದಾ ಬಿಟ್ಟು.
ಇಸ್ಮಾಯಿಲ್, ಏನಾಗ್ಬೇಕು ಅಂತಿದ್ದೀರಿ ದೊಡ್ಡವರಾದ್ಮೇಲೆ?
ಪೊಲೀಸ್.
ಪೊಲೀಸು.
ಪೊಲೀಸ್.
ಓ ಸೂಪರ್. ನೀವು?
ಕಂಪನಿದಲ್ಲಿ ಕೆಲಸ ಮಾಡು.
ಹಾ.
ನೀವು ಸ್ವಲ್ಪ ಇದು ನೋಡಿ, ಅಷ್ಟು ಹುಷಾರು ಯಾವ ಇದು ಅನ್ರಿ ಹಿಲಾಡಿ ಅವ.
ಅವ್ವ ಚೆನ್ನಾಗಿ ನೋಡ್ಕೋತಾರೆ?
ಅಜ್ಜಿ ಅಜ್ಜಿ ರೀ ನಾವು.
ಅಜ್ಜಿ ಚೆನ್ನಾಗಿ ನೋಡ್ಕೋತಾರೆ? ನೋಡ್ಕೋತಾರೆ. ಅಮ್ಮನ ಹತ್ರ ಹೋಗಲ್ಲ ನೀವು?
ಹೋಗಲ್ಲ.
ಯಾಕೆ?
ನಮ್ಮ ಅಜ್ಜಿ ಸಾಕಿದ್ದಾರೆ.
ನಿಮ್ಮ ಅಜ್ಜಿ ಸಾಕಿದ್ದಾರೆ. ಹಾ. ನಿಮ್ಮನ್ನ ಇಸ್ಮಾಯಿಲ್ ಅವ್ರೆ ಬನ್ರಿ ಇಲ್ಲಿ.
ಅಜ್ಜಿ ಸಾಲ.
ಅಜ್ಜಿ ಸಾಕಿದಾರ? ಬನ್ರಿ, ಹತ್ರ ಬನ್ನಿ.
ನಿಜ ಬಿಟ್ಟು, ನಿಜ ಬಿಟ್ಟು ಕ್ಯಾರಿ.
ಅಜ್ಜಿ ಸಾಕಿದಾರಾ? ಹಾ. ಈಗ ನಿಮ್ಗೆ ರಂಜಾನ್ ನಡೀತಾ ಇದೆ,
ಹ್ಞೂ ರೀ, ರಂಜಾನ್ ನಡೀತದ ಇವಾಗ. ಅವರು ಹಾಂ ಏನು ಮಾಡೋಕ್ಕಾಗ್ರಿ, ಅವರು ನಮ್ಮ ಓನರ್ಗಳು ಅವರು ನಮ್ಮ ಮಂದಿದು ಇನ್ನು ಹೋಗಬೇಡಮ್ಮ ರಂಜಾನ್ ಮಾಡಿ ಹೋಗು ಅಂತಾರ.
ಪವಿತ್ರ ಮಾಸ. ಹಾ.
ಇವರು ಎಕ್ಸಾಮ್ಗಳು ಇನ್ನ 20 ತಾರೀಕು ತನಕ ಇನ್ನೊಂದು ತಿಂಗಳು ನಡೀತಾವಂತ್ರಿ ಇವರು.
ಹ್ಮ್ ಹ್ಮ್. ಇಲ್ಲೇ ಅಡ್ಗೆ ಅಲ್ಲ,
ಇಲ್ಲೇ ತರಗ ಮಾಡ್ತೀನಿ ರೀ ಅಡುಗೆ, ಹೊರಗಡೆ ಮದುವೆ ಆದ ಸೌದೆ ಮೇಲೆ ಮಾಡ್ತೀವಿ ರೀ.
ಸೌದೆ ಮೇಲೆ
ಎಲ್ಲಿ ಗ್ಯಾಸ್ ಅದು ತಂದು ದುಡ್ಡು ಬೇಕಲ್ಲ ಗ್ಯಾಸ್ ತುಂಬಿಸ್ಲಕ್ಕ ಎಲ್ಲ ಮಾಡ್ಲಕ್ಕ. ಇಲ್ಲಿ ಸೌದೆ ಅಲ್ಲಿ ಇಲ್ಲಿ ಬರ ಗಿಡಗಳು ಬರ್ತಾವ, ಸೌದೆ ಹತ್ರದ ಮಾಡೋದ್ರಿ. ನಾವು ಜೋಳದ ರೊಟ್ಟಿ ಬೇಕ್ರಿ ನಮಗೆ.
ಜೋಳದ ರೊಟ್ಟಿ. ನಿಮ್ಮ ಕಡೆ ಉತ್ತರ ಕರ್ನಾಟಕದ ರೊಟ್ಟಿ.
ಹಾಂ ಹಾಂ, ನಮಗೇನು ಕೊರ್ತ್ರಿ, ನೀವು ಬರೋದಿದ್ರೆ ನಾ ಮಾಡಿ ಇಡ್ತಿದ್ದೆ ಬೆಳಗ್ಗೆ.
ಅಯ್ಯಯ್ಯೋ ಬೇಡ, ಅಯ್ಯೋ ನಿಮ್ಗಿರೋ ಕಷ್ಟದ ಮಧ್ಯೆ ಯಾಕೆ?
ನನಗೆ ಗುರ್ತಿಲ್ಲ ರೀ, ನೀವು ಅಚಾನಕ್. ಕಷ್ಟ ಎಲ್ಲರಿಗೂ ಇದ್ದದ್ದೇ ಅದ್ರಿ. ಕಷ್ಟ ಭಗವಂತ ನೋಡ್ತದಂತ್ರಿ, ಮನಸ್ಸು ಕಷ್ಟ ಕೊಟ್ಟು ಆ ಕಷ್ಟ ತಲೆ ಕೊಟ್ಟು ನಿಂದ್ರಬೇಕ್ರಿ ಇವಾಗ ಧೀರವಾಗಿ. ಕಷ್ಟ ಬಂದ ಬಿಟ್ಟು ಇಲ್ಲಿ ಹೋಲ ಬರ್ತಾರೆ ಬರಲ್ಲ, ಅವು ಕರ್ದಾಗೆ ಮ್ಯಾಲ್ಗಡೆ ಹೋಗೋದು ನಾವು. ನಾವು ಏನಾರ ಮಾಡ್ಕೊ ಸತ್ರು ನಡಬರ್ಕೆ ಸಾವು ನಮ್ಮದು ಮ್ಯಾಲೆ ತೊಗೊಂಗಿಲ್ಲ ಪರಮಾತ್ಮ. ಈ ಮಕ್ಳಿಗೆ ಯಾರು ನೋಡ್ಬೇಕು?
ಹ್ಮ್. ಅಪ್ಪ ಇದ್ದಾಗ ಹೆಂಗ್ ನೋಡ್ಕೋತಾ ಇದ್ರು?
ಅಪ್ಪ ಇದ್ದಾಗ ಚೆನ್ನಾಗಿ ನೋಡ್ಕೋತಿರು.
ಅಪ್ಪ ಇದ್ದಾಗ ಏನ್ ತಿಂತನ್ ಕೊಡ್ತಿದ್ರು ಹೇಳಿ?
ಆ ಅಪ್ಪನೂ ಏನೋ ಸಂಸಾರ ಮಾಡ್ರಿ, ಅವನು ದುಡ್ಡು ತಂದು ಕಾಸು ನನ್ನ ಹತ್ರ ಕೊಡ್ತಿದ್ದ.
ಕೊಡ್ತಿದ್ರು. ಅಪ್ಪ ಹೆಂಗ್ ನೋಡ್ಕೋತಿದ್ರು?
ಅವನು
ಚೆನ್ನಾಗಿ ನೋಡ್ತಿದ್ರು.
ಚೆನ್ನಾಗ್ ನೋಡ್ಕೋತಿದ್ರಾ? ಅಪ್ಪ ಎಲ್ಲಿ? ಇಸ್ಮಾಯಿಲ್ ಅಪ್ಪ ಎಲ್ಲಿ?
ಸತ್ತೋಗ್ಬಿಟ್ಟಾನ ಅಪ್ಪ ಎಲ್ಲಿ ಇರ್ತಾನ್ರಿ. ಅವತ್ತು ಮಕ್ಳು ಇಲ್ಲಿ ಆಂಬುಲೆನ್ಸ್ದಾಗ ಹೋಗ ಒಂದು ಗ್ಲಾಸ್ ಕಪ್ ನೀರು ಟೀ ಕುಡ್ದಿಲ್ಲ, ನೀರು ಕುಡ್ದಿಲ್ಲ ರೀ ಮಕ್ಳು ಗೊತ್ತಾರೆ. ರಾತ್ರಿ 5 ಗಂಟೆಗೆ ಜೀವನ ಹೋಗ್ಯದ ಅವ್ನಿಗೆ ಆಂಬುಲೆನ್ಸ್ದಲ್ಲಿ.
ಬೆಳಗಿನ ಜಾವ. ಹಾ.
ಇಲ್ಲಿ ಗುರುವಾರ ತೊಗೊಂಡು ಹೋದೆ ಆಂಬುಲೆನ್ಸ್ನಾಗ ರಾತ್ರಿ 10 ಗಂಟೆಗೆ. ಇವ ಏನು ಮಾಡ್ದ ಜರ ಅವನು ಆಂಬುಲೆನ್ಸ್ದವ ಇಲ್ಲಿ ಬಳ್ಳಾರಿ ಮೇಲೆ ದಾರಿ ತಪ್ಸ್ಕೊಂಡ್ಬಿಟ್ಟ. ಯಾಕಡೆ ಕೆಂಬಾಯಿ ರೂಟಿಗೆ ತೊಗೊಂಡು ಹೋಗ್ಬಿಟ್ಟವ. ಹಗಲತ್ತ ಶುಕ್ರವಾರ ದಿವ್ಸ ಬಾರಾಕ್ ತೊಗೊಂಡು ಹೋಗ್ಬಿಟ್ಟಾನ್ರಿ. ಎಲ್ಲ ಜನ ಕಾಯ್ತಿರ್ತಾರೆ.
ಹ್ಮ್
ಏನು ಮಾಡೋಕ್ಕಾಗದ್ರಿ? ಒಂದು ಕಪ್ ಟೀ ಇಲ್ಲ, ಒಂದು ಗ್ಲಾಸ್ ಚಾ ನೀರು ಕಪ್ ಕುಡ್ದಿಲ್ಲ ರೀ ಮಕ್ಳು ಎರಡು.
ಹ್ಮ್.
ನಾವು ಹ್ಯಾಂಗೆ ಅಳ್ತಿದ್ರೆ ಹಂಗೆ ಹೇಳ್ಕೊತ ಕುಂತಿರೋರು.
ಅಳ್ಬೇಡ್ರವ, ಯಾಕೆ ಅಳ್ತೀರಿ? ಹಾ, ಯಾಕೆ ಅಳ್ತೀರಿ? ಸಮಾಧಾನ ಮಾಡ್ಕೊಳ್ಳಿ. ಅಯ್ಯೋ, ಇಲ್ಲಿ ಆಗಿದ್ದಾಗೋಯ್ತು. ಎರಡು ಮಕ್ಳವೆ.
ಅದೇ ಧೈರ್ಯ ಗಟ್ಟಿ ಮಾಡೀನಿ ರೀ, ಏನು ಮಾಡೋದು?
ಆ ಎರಡು ಮಕ್ಳವೆ,
ಮಕ್ಳ ಸಲುವಾಗಿ ಧೈರ್ಯ ಗಟ್ಟಿ ಮಾಡಿ ಕೂತ್ಕೊಂಡೇನಿ ರೀ.
ಎರಡು ಮಕ್ಳವೆ. ಮಕ್ಳು ನೋಡಿ ಅಳಬೇಡಿ ಅಷ್ಟೇ, ಧೈರ್ಯವಾಗಿರಿ. ಎರಡು ಮಕ್ಳವೆ, ಅಳ್ಬೇಡ್ರಿ. ಇಲ್ಲಿ ಅಳ್ಬೇಡ್ರಿ, ಅಳ್ಬೇಡ್ರಿ ಅವ್ವ.
ಅಳಲ್ಲ.
ಹಾ, ನಮ್ಮ ಅವನ್ ಅವನ್ ನೀವು ಯಾಕೆ ಅಳ್ತೀರಿ?
ಹಾಂ, ಒಂಥರ ರೀ ನೀವು ನಮ್ಮ ಮಕ್ಕಳು ರೀ ನೋಡಿದ್ರೆ
ಎರಡು ಮಕ್ಳವೆ, ಮಗ ಉಗ್ದ್ರು ಪರವಾಗಿಲ್ಲ, ಮಕ್ಳನ್ನ ಇಲ್ಲಿ ಇಲ್ಲಿ ಗಟ್ಟಿಯಾಗಿ ಬೆಳೆಸಿ, ಚೆನ್ನಾಗಿ ಬೆಳೆಸಿ.
ಎರಡು ಮಕ್ಕಳು ಅವ ಬೆಳೆಸ್ಬೇಕ್ರಿ.
ಆ
ನಮ್ದು ವಯಸ್ಸು ಕಮ್ಮಿ ಅದೇನ್ರಿ, 56 ವಯಸ್ಸಾದ್ರೆ ನಮ್ಗೆ ಹಂಗೆ ಕಾಣಲ್ಲ ಅಂತಾರೆ ಜನ ನಮಗೆ.
ಇಲ್ಲ, ಅಳಬಾರ್ದು ಕಣವ, ಅಳಬಾರ್ದು.
ಮಕ್ಕಳವ ಇಲ್ಲಿ ಮುದ್ ಮುದ್ದಾಗಿದ್ದಾರೆ. ರಾಜ ಇಸ್ಮಾಯಿಲ್ ಮುದ್ ಮುದ್ದಾಗಿದ್ದಾರೆ. ಯಾಕೆ ಹೇಳ್ತೀರಿ? ಬಡವ್ರ ಮಕ್ಕಳು ಒಂದ್ಸಲ ಏನಾದ್ರೂ ಛಲ ಪಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ.
ಮಾಡ್ತಾರೆ. ಈಗ ಇವನೇ ನೋಡ್ರಿ.
ನನಗೆ ಮೊಹಮ್ಮದ್ ಪಟೇಲ್ ಇವರೇನ ತೀರ್ಕೊಂಡಿರೋದು?
ಹಾಂ, ಅವ್ರೇ ನೋಡ್ರಿ. ಅವ್ನ ಹೆಂಡತಿ ಎಲ್ಲಿ ನೋಡ್ರಿ ಈಗಿಟ್ಟು.
ತಸ್ಲಿಂ ಇವರೇನ ಬಿಟ್ಟೋಗಿರೋದು?
ಅವ್ರೇ.
ಹೋಗ್ಲಿ ಬಿಡಿ, ಅವ್ರ ಬಗ್ಗೆ ಮಾತಾಡೋದು ಬೇಡ.
ಇವ ನೋಡ್ರಿ ರಾಜ್ ಪಟೇಲ್.
ರಾಜ್ಮತ, ರಾಜ್ಮತ ಅಂತನಾ?
ಇವ. ಹಾಂ, ರಾಜ್ ಪಟೇಲ್ ಅಂತ ಹಾಕ್ಲಕ್ ಬಂದಿಲ್ರಿ ಅವ್ರಿಗೆ ಕಣ್ಣು.
ರಾಜ್ಮತ ಪಟೇಲ್. ನೀವು ಶಬಾನಾ ಬೇಗಮ್ಮ?
ಹಾಂ, ಮಗಳು ರೀ.
ಆ ಮಗಳು?
ಎಲ್ಲ ಮಗಳನ್ನ ಬಿಟ್ಟು ಹೋಗಿಬಿಟ್ಟಾಳ್ರಿ ನಮ್ಗೆ ಬಿಟ್ಟು ಎಲ್ಲ. ಆಕಿನ ಆಕಿದ ಹಿಶಾದಿ ಆಗ್ಯಾವ.
ಮಗಳಲ್ಲಿ
ಇಲ್ರಿ, ಆಕಿನ ಹಿಂಗೆ ಒಬ್ಬರು ಕೂಡ ಹೋಗಿಬಿಟ್ಟಾಳ ಸಾಲಿ ಕಲಿಯಾಗಿ. ಅದೇ ಕಷ್ಟ ಅದ ನಮ್ಗೆ.
ಹ್ಮ್
ದಾದಿ
ಈಗ ನಮ್ಮ ತಂಗಿ ಮಗಳು ಸಾಲಿ ಕಲಿಯಾಗಿದ್ದಳ್ರಿ ಅಲ್ಲಿ.
ಹ್ಮ್ ಇವರೆಲ್ಲಿ?
ಅದು ಸುಮ್ಮ ನಮ್ಮ ರಾಷನ್ ಕಾರ್ಡಲ್ಲಿ ಸೇರಿ ಇಷ್ಟು ಬಂದು ಜನ ಹಾಕಿಲ್ರಿ ಇದು.
ಇಸ್ಮಾಯಿಲ್ ಎಲ್ಲಿ ಇದ್ರಲಿಲ್ಲ? ಸೇರ್ಸಿರ್ಲ.
ಇನ್ನ ಸೇರಿ ಇದು ಹಿಂದೆ ನಂದು ಫೋಟೋ.
ಹಮೀದಾ ಬೇಗಮ್.
ಹಾಂ, ಇದು ನಂದು, ನನ್ನ ಹೆಸ್ರು ಅದ್ರ ಕಾರ್ಡ್.
ಬರ್ರಿ, ರಂಜಾನ್ ಮಾಡುವ ಇವತ್ತು.
ಆಯ್ತು ತಗೋರಿ.
ಮಾಡುವ?
ಹಾಂ, ಮಾಡೋಣ ತಗೋರಿ. ನಿಮ್ಮ ಕೈ ಹೆಚ್ಚಿಗೆ ಅದನ್ರಿ ರಂಜಾನ್ ಏನು ಯಾವಾಗ ಬೇಕಾದ್ರೂ ಮಾಡ್ಬೋದು.
ಬರ್ರಿ, ಹೋಗುವ ಹೋಗುವ ಹೋಗುವ. ನಿಮ್ಗೆ ಏನಾದ್ರು ತರುವ, ಬರ್ತೀರಾ? ಇಸ್ಮಾಯಿಲ್
ಬತ್ಕರ್
ದಾದಿ.
ಖಾತ್ ಜಾತಿಗೆ.
ಎಲ್ಗ್ ಹೋಗ್ತಾ ಇದೀವಿ ಗೊತ್ತಾ? ಎಲ್ಗ್ ಹೋಗ್ತಾ ಇದೀವಿ ಇಸ್ಮಾಯಿಲ್ ಅವರೇ?
ಅವ್ನಿಗೆ ಏನು ಗುರ್ತ್ರಿ, ಮನೆ ಬಿಟ್ಟು ಸಾಲಿ ಬಿಟ್ಟು ಯಾವ್ದು ಗೊತ್ತಿಲ್ರಿ ಅವ್ರಿಗೆ.
ಯಾರ್ದು ಗೊತ್ತಿಲ್ಲ.
ಹೋಗಲ್ರಿ, ಹೆಂಗೆ ಹುಚ್ಚು ಹುಚ್ಚು ಮಾಡ್ಕೊತಾವ್ರಿ.
ಆ
ಹೆಂಗೆ ಹುಚ್ಚು ಗೋಜಿಗೆ ಹೋಗಲ್ರಿ, ಆ ಕಡೆ ಈ ಕಡೆ ಎಲ್ಲಿ ರೋಡಿಗೆ ಪಾಡಿಗೆ ಎಲ್ಲಿ ಹೋಗಲ್ರಿ ಅವ್ರು.
ಎಷ್ಟ್ ಮನೆ ಕೆಲಸ ಮಾಡ್ತೀರಿ?
ಒಂದೇ ಮನೆ ಮಾಡ್ತೀನಿ ರೀ. ಅದನ್ನು ಊರಿಗೆ ಹೋಗ್ಯಾರ ಅವರು. ನಾ ನನ್ನ ಮಗ ಸತ್ತ ಅವ್ರಿಗೆ ತೊಗೊಂಡಿದ್ರು ಕೆಲ್ಸಕ್ಕೆ. ಅವ್ರು ಊರಿಗೆ ಹೋಗ್ಯಾರ, ಅವ್ರು ಬರ್ತಾರ ಮಾಡ್ಬೇಕ್ರಿ.
ಎಷ್ಟ್ ಕೊಡ್ತಾರೆ ಸಂಬಳ ಅವ?
4,000 ಕೊಡ್ತಾರೆ ತಿಂಗ್ಳಿಗೆ.
4,000.
ಒಂದು ತಿಂಗಳು, ಅದು ತಿಂಗ್ಳ ತನಕ ಮಾಡ್ಬೇಕ್ರಿ.
ಹ್ಮ್ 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 4,000ದಲ್ಲಿ ಸಂಸಾರ ಸಾಗಿಸ್ತೀರಿ.
ಅವ್ರ ಅಪ್ಪ ಇದ್ದ ಮಾಡ್ತಿದ್ರಿ, ಅವ ಇಷ್ಟು ಮಾಡ್ತಿದ್ದ, ನಾ ಇಷ್ಟು ಮಾಡ್ತಿದ್ದೆ. ಇವಾಗ ಅವ್ರ ಅಪ್ಪ ಸತ್ತು ಹೋಗ್ಯಾನ.
ಈಗ 4,000ದಲ್ಲಿ ತಿಂಗಳು ಪೂರ್ತಿ,
4,000 ಎಲ್ಲಿ ತಿಂಗ್ಳದ ಆಗಿಲ್ಲ, 10 ದಿವ್ಸ ಮಾಡಿಲ್ಲ ನಾ ಬಂದೀಗ.
4,000ದಲ್ಲಿ ತಿಂಗಳು ಪೂರ್ತಿ ಸಂಸಾರ ಸಾಗಿಸ್ಬೇಕು. ಮಕ್ಳಿಗೆ ಊಟ, ಮನೆಗೆ ರೇಷನ್ನು, ಬಟ್ಟೆ ಇದು.
ಸಾಗಿಸ್ಬೇಕು. ಹಾಂ, ಎಲ್ಲ ಸಾಗಿಸ್ಬೇಕು. ಮಾಡ್ಬೇಕ್ರಿ, ಹ್ಯಾಂಗೆ ಬಂದಂಗೆ ಮಾಡಬೇಕಲ್ರಿ.
ಬನ್ನಿ.
ಚಲೋ.
ಏನು ಹೌದು ರೀ, ಬರೋಬ್ಬರಿ.
ನಿಮ್ಮ ಮಗನ್ ತರ ನಾನು. ಏನ್ ಬೇಕು?
ಏನು ಬ್ಯಾಳಿ ಬ್ಯಾಳಿ ಬ್ಯಾಡ್ರಿ, ಬರೀ ಅಕ್ಕಿ ಹಿಟ್ಟು ಎಣ್ಣೆ.
ಅಕ್ಕಿ ಹಿಟ್ಟು ತಗೊಳದಾ?
ಅಕ್ಕಿ ಅವ್ರಿ.
ಹಾ, ಬಿರಿಯಾನಿ ಮಾಡ್ತೀರಲ್ವಾ?
ಹಾಂ, ಬಿರಿಯಾನಿ ಮಾಡಮ್ರಿ, ಕರೆಮ್ರಿ ನಿಮಗೆ ಬಿರಿಯಾನಿ ಮಾಡಿ ನಾಳೆಗೆ ಮಾಡಮ್.
ರಂಜಾನಲ್ಲಿ? ನನಗ್ ಬೇಡ, ಮಕ್ಳಿಗೆ ಮಾಡ್ಕೊಡಿ.
ಹ್ಞೂ, ಬ್ಯಾಡ್ರಿ ಇವಾಗ.
ಹಾ, ಬಾಸ್ಮತಿ ರೈಸು.
ಬ್ಯಾಡ್ರಿ.
ನಾರ್ಮಲ್ ರೈಸ್ ಬೇಕಾ?
ಹಾಂ, ನಾರ್ಮಲ್ ಆದ್ರೆ ಅಷ್ಟು.
ಬಾಸ್ಮತಿ ರೈಸ್ ಬೇಡವಾ? ಇರ್ಲಿ, ಉಂಡ್ರಿ ಏನಾಗಲ್ಲ, ಮಕ್ಳಿಗೆ ತಿನ್ನಿಸ್ರಿ, ಚೆನ್ನಾಗಿರುತ್ತೆ.
ಹೌದು.
ತಗೊಳ್ಳಿ.
ಇಲ್ಲ ಚಲಕ್ ಲಕ್.
ಗೋಧಿ ಹಿಟ್ಟು ತಗೋತೀರಾ?
ಹಾಂ, ಗೋಧಿ ಹಿಟ್ಟು.
ಹಾ, ಕೊಡ್ಸಿ. ಗೋಧಿ ಪ್ಯಾಕೆಟ್ ಎತ್ಕೊಡಿ, ಎತ್ಕೊಡಿ, ಹಾಕಿ. ನಡ್ರಿ ಅವ್ವ, ಮಕ್ಳ ಜೊತೆ ನಡ್ರಿ. ಇನ್ನೇನ್ ಬೇಕು?
क्या लेते खाना का देख, खाना का ले।
ಬಿಸ್ಕೆಟ್ ತಿಂತೀರಾ? ಬಿಸ್ಕೆಟ್, ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟ್ ತಗೊಳ್ಳಿ.
हाँ, ಬಿಸ್ಕಿಟ್ ಬಿಸ್ಕಿಟ್ ಹಾಕು.
ಯಾವ್ದು ಬೇಕು ಎತ್ಕೊಳ್ಳಿ, ಹೋಗಿ ಎತ್ಕೊಳ್ಳಿ, ಎತ್ಕೊಳ್ಳಿ, ನಾಚ್ಕೋಬಿಡಿ.
ले कौन सा तबे?
ಅದು ಬೇಕಾ? ತಗೊಳ್ಳಿ, ಎತ್ಕೊಳ್ಳಿ. ಇನ್ನೇನ್ ಬೇಕು? ಎತ್ಕೊಳ್ಳಿ. ಹಾ, ಎತ್ಕೊಳ್ಳಿ.
बस दूसरा ले ಕೊಪ್ರದ.
ಜ್ಯೂಸ್ ಬೇಕಾ? ಎತ್ಕೊಳ್ಳಿ, ಯಾವ್ದು ಬೇಕು ತಗೊಳ್ಳಿ. ಇನ್ನೇನ್ ಬೇಕು ತಗೊಳ್ಳಿ.
ये क्या लेते नहीं होगा ये क्या?
ಎತ್ಕೊಳ್ಳಿ ಅವ್ವ, ಎತ್ಕೊಳ್ಳಿ, ಎತ್ಕೊಳ್ಳಿ. ಇಸ್ಕೊಳ್ಳಿ, ಇಸ್ಕೊಳ್ಳಿ, ಇಸ್ಕೊಳ್ಳಿ.
बस चलो 2 मिनट पकड़ ले बस।
ಎತ್ಕೊಳ್ಳಿ.
ಏಕೇಕ ಇಲ್ಲ ನಾ ಜನೆ.
ಏ, ಎತ್ಕೊಳ್ಳಿ ಬಿಡಿ, ಎತ್ಕೊಳ್ಳಿ ಪಾಪ.
ದಸ್.
ಹಾ, ತಗೊಳ್ಳಿ, ಎತ್ಕೊಳ್ಳಿ. ಇನ್ನೊಂದ್ ಬೇಕಾ?
ಸಾಕು.
ಸಾಕಾ? ಎತ್ಕೊಳ್ಳಿ, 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 ನಡ್ರಿ ಹೋಗೋಣ.
ಒಂದು ಖಾಲಿ ಬ್ಯಾಗ್, ಖಾಲಿ ಬ್ಯಾಗ್ ಕೊಡ್ರಿ ಒಂದು. ಈ ಚಿಕ್ಕ ಚಿಕ್ಕ ಹೇರ್ ಬ್ಯಾಗ್.
ಕೊಡ್ಸಿ.
ಇವ್ರಿಗೆ ಬೇಕಾ?
ಹಾ.
ಯಾವ ಥರ ಬೇಕಾ? ಉಂಟು ದೋನೋ ಕಪಡ.
ಏನ್ ಇಷ್ಟ ಆಗುತ್ತೋ ಅದ್ ಕೊಡ್ಸಿ.
ಹಾ, ನೀವು ಕೊಡ್ತಿದ್ರ ನಿಮ್ ಕಡೆ?
ಅವೆಲ್ಲ ಹೇಳೋದ್ ಬೇಡ, ಕೊಡ್ಸಿ.
ಇಲ್ಲ,
ಯಾರು ಭಗವಂತ ಕೊಡ್ತಾನೆ, ನಾವಲ್ಲ.
ಉನ್ಕೋ ಕಪಡ ದಿಖಾना बच्चे को दोनों.
ರಂಜಾನ್ ಹಬ್ಬದಲ್ಲಿ ಮಿಂಚಬೇಕು ಇಬ್ರುವೆ ಹಾಕೊಂಡು ಬಟ್ಟೆನ.
ನಯಾ ಡಿಸೈನ್.
ಅರೆ ತೆನಿ ಚಾನಲ್ ವಾಲೆ
ತಂಗೋತ ನೈ ನೈ ಸೈಜ್ ಛೋಟ.
ನೀ ಚಲಾನ್
ಆಗತ್ತಾ? ಇಸ್ಮಾಯಿಲ್, ಆಗುತ್ತಾ ನಿಮ್ಗೆ?
ಇನ್ನೊಂದ್ಸಲ.
ಯಾವ್ದು ತೋರಿಸ್ತೀರಾ ಅದೇ ನಿಮ್ಗೆ.
ಕಲರ್.
ಯಾವ್ದು ತೋರಿಸ್ತೀರಾ ಅದೇ.
ಸೆಟ್ ಬೇಕಾದ್ರೆ ಸೆಟ್ ನಾಗ ತಗೊಂಡ.
ಇಲ್ಲ.
ಯಾವ ಕಲರ್ ಇಷ್ಟ? ಆ, ಯಾವ ಕಲರ್ ಇಷ್ಟ ಅವ್ರು ಹೇಳಿರಿ.
ಪಟ್ನೆ.
ಓ, ಇವ್ರು ಅಣ್ಣಂಗೂ ಇದೇ ಬೇಕು ಅಂತ ಇವ್ರು.
ಭಾರಿ ಯಾರವ್ರ ಇಬ್ರು.
ಅಣ್ಣ ಮಾತಾಡಂಗಿಲ್ಲ, ಇವನು ಮಾತಾಡ್ತಾನ.
ಹಾ, ಅದ್ ಬೇಕಾ? ತಗೊಳ್ಳಿ.
ಮಾತಾಡಲ್ಲ ಅವ ಜಾಸ್ತಿ.
ಸೀರೆ ತಗೋಬೇಕು ಇವತ್ತು ನೀವು.
ಬ್ಯಾಡ್ರಿ.
ತಗೊಳ್ಳಿ.
ಜೀನ್ಸ್ दे दो ना 30 साइज में या 30.
ರಂಜಾನ್ ಹಬ್ಬ ಜೋರಾಗಿ ಮಾಡಿ.
ಇರ್ಲಿ ಮಾಡಮ್ರಿ.
ಮರ್ತ್ ಬಿಡಿ, ಆಗಿದ್ನೆಲ್ಲ ಮರ್ತ್ ಬಿಡಿ. ಇಷ್ಟ ಆಯ್ತಾ? ಖುಷಿನಾ?
ಖುಷಿ ಆಗ್ತವ್ರಿ.
ಮಾರ್ತದ.
ಹೇಳಿ, ಏನ್ ಚಾಕ್ಲೇಟ್ ಬೇಕಂತ?
ಇಲ್ಲ, ನಿಮಗೆ ತಿಳಿಸ್.
ಯಾರ್ಗೆ?
ನಿಮಗೆ.
ನನಗೇನಕ್ಕೆ? ನೀವ್ ತಿನ್ರಿ ಚಾಕ್ಲೇಟ್, ನನಗ್ ಬೇಡ. ಅವ್ವ, ಮಕ್ಳನ್ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೇದಾಗ್ಲಿ.
ಏನ್ರಿ? ಚೆನ್ನಾಗಿ ನೋಡ್ಕೋತೀನಿ. ಆಕೆ ಹಿಂಗೆ ಬೇಜಾರು, ಹಿಂಗೆ ಓದಾಡ್ತಾಳ, ಹಿಂಗೆ ಹೋಗಿ ಬಿಡ್ತಾಳ್ರಿ ಮಕ್ಳಿಗೆ ಕರ್ ಕೇಳಿರ.
ಅಯ್ಯೋ, ತಲೆ ಕೆಡ್ಸ್ಕೋಬೇಡಿ.
ಹಾಂ, ಇಲ್ಲ, ನಾ ಕೆಡಿಸೋಲ್ರಿ, ತಲೆ ಕೆಡ್ಸ್ಕೊಂತೀನಿ.
ಆ, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೋಬೇಡಿ. ಮಕ್ಳನ್ ಚೆನ್ನಾಗಿ ನೋಡ್ಕೊಳ್ಳಿ. ಇಸ್ಮಾಯಿಲ್, ಅವನ್ ಅಜ್ಜಿ ಚೆನ್ನಾಗಿ ನೋಡ್ಕೋಬೇಕು. ಹಾ, ತಗೊಳ್ರಿ ಅವ್ವ. ಒಳ್ಳೇದಾಗ್ಲಿ.
ಇಲ್ಲ ಜರ.
ಈಗೇನ್ ಕಷ್ಟ ಇದೆ ನಿಮ್ಗೆ?
ದುಡ್ಡಿನ ಕಷ್ಟ ಆದ್ರಿ, ಮತ್ತೇನಿಲ್ಲ, ಸಾಲದ್ದು.
ದುಡ್ಡಿನ ಕಷ್ಟ. ಅದೇ ಮಗನ್ ಟ್ರೀಟ್ಮೆಂಟ್ ಮಾಡಿ ಇದ್ದು
ಹ್ಞೂ, ಅದೇ ಜಾಸ್ತಿ ರೀ, ಮತ್ತೇನಿಲ್ಲ.
ಹಾಸ್ಪಿಟ್ಲ್ ಅದು.
ಬಸ್ ತೂ ಜರ ಖಲಾಸ್.
ನಂದೇ ಪರವಾಗಿಲ್ಲ.
ಅವ್ವ ಒಳ್ಳೇದಾಗ್ಲಿ.
ಒಳ್ಳೇದಾಗಲ್ರಿ ನಿಮಗೂ.
ಬ್ಯಾಂಕ್ ಅಕೌಂಟ್ಗೆ ಹಾಕೊಳ್ಳಿ, ಹಾಕೊಂಡು ಹುಷಾರಾಗಿ ಇದು ಮಾಡಿ.
ಆಯ್ತು. ಇಲ್ರಿ, ಇಲ್ಲೇ ಕೊಡೋದ್ರಿ, ಸಾಲ ಕೊಟ್ಟು ಬಿಡ್ತೀನಿ ರೀ ನಾ.
ಹ್ಞೂ ಹ್ಞೂ ಇಲ್ಲ, ಬ್ಯಾಂಕ್ ಅಕೌಂಟ್ಗೆ ಹಾಕೊಳ್ಳಿ ಫಸ್ಟು.
ಸಾಲ ಕೊಡೋದು ಇಲ್ಲಿ ಸಾಲ ಐತ್ರಿ. ಫಸ್ಟ್ ಹಾಕೊಂಡು ಹೋಗಲ್ರಿ.
ಕ್ಯಾಶ್ ಇಟ್ಕೋಬೇಡಿ ಮನೇಲಿ. ಹ್ಞೂ ಹಾಕೊಳ್ಳಿ, ಒಳ್ಳೇದಾಗ್ಲಿ.
ಇಲ್ಲ ರೀ, ಅಕೌಂಟ್ ಬೇರೆ ತಂದಿಲ್ಲ ರೀ ಊರಲ್ಲಿ. ಇಲ್ಲೇ ಬರ್ತಾರ ಸಾಯಂಕಾಲ, ಅವ್ರಿಗೆ ಕೊಟ್ಟು ಬಿಡ್ತೀನಿ ರೀ.
ನಮ್ಮ ಕೈಲಾದಂಥ ಒಂದು ಸಣ್ಣ ಸಹಾಯ ಅವ್ವ ಇದು.
ಆಯ್ತು ರೀ, ಆಯ್ತು ರೀ.
ಹ್ಞೂ
ಎಷ್ಟು ಇಷ್ಟೇ ಸಹಾಯ ಭಾಳ ಐತ್ರಿ, ಸಾಕು ರೀ.
ಆ ಥರ ಏನಿಲ್ಲ. ಹ್ಞೂ ಬರೋದವ್ವ, ಬರ್ತೀವಿ, ಒಳ್ಳೇದಾಗ್ಲಿ.
ಆಯ್ತು, ನಮಸ್ಕಾರ ರೀ, ನಮಸ್ಕಾರ ರೀ.
ಹಾ, ಅಯ್ಯೋ ಅಯ್ಯೋ, ಕಾಲ್ಗೆಲ್ಲ ಬೀಳಬಾರ್ದು, ದೊಡ್ಡೋರಿದ್ದೀರಿ, ಕಾಲ್ಗೆಲ್ಲ ಬೀಳಬಾರ್ದು, ದೊಡ್ಡೋರಿದ್ದೀರಿ, ಹಂಗೆಲ್ಲ ಮಾಡಬೇಡಿ.
ಅಯ್ಯೋ ಏನು ದೊಡ್ಡವರು ಇರು.
ಹಾ, ಇಸ್ಮಾಯಿಲ್ ಅವರೇ ಬರ್ತೀನಿ.
ಆಯ್ತು,
ಹಾ, ಚೆನ್ನಾಗಿ ಓದ್ಬೇಕು, ಇಬ್ರು ಚೆನ್ನಾಗಿ ಓದ್ಬೇಕು, ನಂಗೆ ಖುಷಿ ಆಗ್ಬೇಕು ಮುಂದೊಂದಿನ ನೋಡಿ.
ಬರ್ರಿ, ಬಾಯ್.
ಎಲ್ರಿಗೂ ರಂಜಾನ್ ಪವಿತ್ರ ಮಾಸದ ಶುಭಾಶಯಗಳು. ಆ ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ರಹೀಂ ಬೇರೆ ಅಲ್ಲ, ಎಲ್ರೂ ಒಂದೇ. ಆ ಒಳ್ಳೇದಾಗ್ಲಿ ಎಲ್ರಿಗೂ.
ಎಲ್ಲರೂ ಒಂದೇ ಏರಿಯಾ. ಆಯ್ತು ರೀ, ಆಯ್ತು ಆಯ್ತು, ಹೋಗಿ ಬಾ.
ಹಾ, ಬರ್ತೀನಿ ಅವ್ರೆ. ಹ್ಮ್.